ರಾಮನೇ ಬೇರೆ, ವಾಲ್ಮೀಕಿಯ ರಾಮನ ಸ್ತುತಿ ರಾಮರಾಜ್ಯದ ಕಲ್ಪನೆ ಬೇರೆ. ವಾಲ್ಮೀಕಿ ರಾಮನ ರಾಮರಾಜ್ಯದ ಕಲ್ಪನೆ ಬೇರೆ, ಅಯೋಧ್ಯೆಯಲ್ಲಿ ಪ್ರಸಿದ್ಧ ರಾಮನ ಭಕ್ತಿ ಭರವಸೆಗಳೇ ಬೇರೆ. ಇಲ್ಲಿ ಏನಿದೆ, ರಾಮನಿಗೆ ಪಟ್ಟಾಭಿಷೇಕ ಮಾಡಿದ್ರು ವಾಲ್ಮೀಕಿಯವರು. ಇಡೀ ಜಗತ್ತು ಸಂತೋಷ ಪಡ್ತಾ ಇದ್ರು ಆ ಸಂದರ್ಭದಲ್ಲಿ. ರಾಮನ ಮುಖ ನೋಡ್ತಾ ಇದ್ರು, ಉಲ್ಲಾಸಭರಿತರಾಗಿ, ಕಾಂತಿಯುತವಾಗಿ, ನಗುಮುಖದಿಂದ ಹರ್ಷಚಿತ್ತರಾಗಿ ಪಟ್ಟಾಭಿಷೇಕಕ್ಕೆ ಏರ್ತಾ ಇದ್ರು. ಅದೇ ಸಂದರ್ಭದಲ್ಲಿ ಅವ್ರಿಗೆ ಗೊತ್ತಿತ್ತು ವನವಾಸಕ್ಕೆ ಹೋಗ್ಬೇಕು ಅಂತ ಹೇಳಿ. ರಾಮ ಪಟ್ಟಕ್ಕೆ ಬಂದಂತ ಸಂದರ್ಭದಲ್ಲಿ ಯಾವ ಉತ್ಸಾಹ ಉಲ್ಲಾಸ ಇತ್ತು, ವನವಾಸಕ್ಕೆ ಹೋಗುವಾಗಲೂ ಅದೇ ಪರಿಸ್ಥಿತಿ ಇದ್ದದನ್ನ ವಾಲ್ಮೀಕಿ ಸೃಷ್ಟಿ ಮಾಡಿದ್ದಾರೆ. ಪೂಜಾ ವಸ್ತುವಲ್ಲ, ಅವನ ಕರ್ತವ್ಯಗಳನ್ನ, ಅವನ ಜವಾಬ್ದಾರಿಯನ್ನ, ರಾಜಕೀಯ ನಿಲುವುಗಳನ್ನ, ತನ್ನ ಸಿದ್ಧಾಂತವನ್ನ, ತತ್ವಗಳನ್ನ ಎತ್ತಿ ಹಿಡಿಯುವುದರ ಮುಖಾಂತರ ಮುಂದಿನ ಸಮಾಜದ ನಡೆ ನುಡಿಗಳನ್ನ ಹೇಗೆ ತಗೊಂಡೋಗ್ಬೇಕು ಅಂತ ಸ್ಪಷ್ಟವಾಗಿ ಮಹರ್ಷಿಗಳು ಹೇಳಿದ್ದಾರೆ. ಅದಕ್ಕೆ ನಾವೆಲ್ಲ ಶಿಕ್ಷಣವನ್ನ ಪಡೆದೇ ಹೋದ್ರೆ ನಾವು ಎಲ್ರೂ ಕೇಸರೀಕರಣದಂತ ವಾಲ್ಬೇಕಾಗುತ್ತೆ ಕಡೆಗೆ. ಮಹರ್ಷಿಯವರ ನಿಲುವನ್ನ ಎತ್ತಿ ಹಿಡಿಬೇಕಾದ್ರೆ ಸಿದ್ಧಾಂತವನ್ನ ಕೇಸರೀಕರಣದ ವಾಲುವಿಕೆಯಿಂದ ತಡೆದು ನಾವೆಲ್ಲರೂ ನೀಲೀಕರಣದಂತ ಬರ್ತಕ್ಕಂಥದ್ದು. ನೀಲಿ ಅಂದ್ರೆ ಪ್ರಪಂಚಾದ್ಯಂತ there is no end, ಕೊನೆಯೇ ಇಲ್ಲ, ಆಕಾಶ ಭೂಮಿಯಷ್ಟು ವಿಸ್ತಾರವಾದಂಥದ್ದು. ಅಯೋಧ್ಯೆ.
ಇನ್ನು ಎಚ್ ಸಿ ಮಹದೇವಪ್ಪ ಅವರ ಈ ಮಾತಿಗೆ ಬಿಜೆಪಿ ನಾಯಕರು ಮುಗಿಬಿದ್ದಿದ್ದಾರೆ. ಅಯೋಧ್ಯೆಯಲ್ಲಿ ರಾಮ ಪ್ರತಿಷ್ಠಾಪನೆಗೆ ಒಂದು ವರ್ಷ ಆಗಿದೆ. ಕಾಂಗ್ರೆಸ್ ನಾಯಕರಿಗೆ ಅದನ್ನ ಜೀರ್ಣಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಹಿಂದೂಗಳ ಒಗ್ಗಟ್ಟು ಸಂಭ್ರಮ ಕಂಡ್ರೆ ಅಸೂಯೆ ಅಂತ ಅಶೋಕ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಮಹದೇವಪ್ಪಗೆ ಸರಣಿ ಪ್ರಶ್ನೆ ಮಾಡಿದ್ದಾರೆ ವಿಪಕ್ಷ ನಾಯಕ ಅಶೋಕ್. ಕಮ್ಯುನಿಸ್ಟ್ ಸಿದ್ಧಾಂತಕ್ಕೆ ನವ ಭಾರತದಲ್ಲಿ ಜಾಗ ಇಲ್ಲ ಅಂತ ಹೇಳಿದ್ದಾರೆ. ಅಯೋಧ್ಯೆ ರಾಮನೇ ಬೇರೆ, ವಾಲ್ಮೀಕಿ ರಾಮನೇ ಬೇರೆ ಅಂತ ಹೇಳಿದ್ದೀರಿ. ಶ್ರೀರಾಮಾಯಣ ದರ್ಶನಂ ಕೃತಿಯಲ್ಲಿ ಬರೋ ರಾಮ ಯಾರು ಹಾಗಾದ್ರೆ? ಸಚಿವ ಎಚ್ ಸಿ ಮಹದೇವಪ್ಪ ಹೇಳಿಕೆಗೆ ಆರ್ ಅಶೋಕ್ ಟ್ವೀಟ್ ಮಾಡಿದ್ದಾರೆ. ಸರಣಿ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ಎಚ್ ಸಿ ಮಹದೇವಪ್ಪ ಅವರ ಈ ಹೇಳಿಕೆಗೆ. ಹಿಂದೂಗಳ ಒಗ್ಗಟ್ಟು ಸಂಭ್ರಮ ಕಂಡ್ರೆ ಅಸೂಯೆ ಇವರಿಗೆ ಅಂತ ಕಿಡಿಕಾರಿದ್ದಾರೆ ಆರ್ ಅಶೋಕ್. ಕಮ್ಯುನಿಸ್ಟ್ ಸಿದ್ಧಾಂತಕ್ಕೆ ನವ ಭಾರತದಲ್ಲಿ ಜಾಗ ಇಲ್ಲ ಅಂತ ಆರ್ ಅಶೋಕ್ ಹೇಳಿದ್ರು. ಎಚ್ ಸಿ ಮಹದೇವಪ್ಪ ಹೇಳಿಕೆಗೆ ಟ್ವೀಟ್ ಮಾಡಿದ್ದಾರೆ.